Hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ vlogನ ಶುರು ಮಾಡೋಣ. ಇಷ್ಟು ದಿನ ಯಾಕೆ vlog ಮಾಡಿಲ್ಲ ಅಂತಂದರೆ ಅದಕ್ಕೆ ರೀಸನ್ ಇದೆ. ಆ ರೀಸನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನನ್ನ ಚಾನಲ್ನ. ಆ್ಯಂಡ್ ಇವತ್ತಿನ ನನಗೆ ಖುಷಿ ವಿಚಾರ ಏನು ಅಂತ ಅಂದರೆ, ನನ್ನ ಚಾನಲ್ ನೇಮ್ ಬಂದುಬಿಟ್ಟು ಇನ್ನು ಮುಂದೆ ಗಾಯೂಸ್ ಲೈಫ್ ಸ್ಟೈಲ್ vlog ಅಂತ ಹೇಳ್ಬಿಟ್ಟು, ಇಷ್ಟು ದಿವಸ Gayathrigirish Kumar Kannada vlogs ಅಂತ ಇತ್ತಲ್ವ, ಸೊ ಅದನ್ನು ರಿಮೂವ್ ಮಾಡಿಬಿಟ್ಟು ಸ್ವಲ್ಪ ಯೂನಿಕ್ ಆಗಿರಲಿ ಅಂತ ಹೇಳ್ಬಿಟ್ಟು ಗಾಯೂಸ್ ಲೈಫ್ ಸ್ಟೈಲ್ vlog ಅಂತ ಹಾಕಿದ್ದೀನಿ. ಸೊ ಇನ್ನು ಮುಂದೆ ಯಾರಾದರೂ ಸರ್ಚ್ ಮಾಡ್ತಾ ಇದ್ದರೆ ಗಾಯೂಸ್ ಲೈಫ್ ಸ್ಟೈಲ್ vlog ಅಂತ ಸರ್ಚ್ ಮಾಡಿ, ಬೇಗ ಬರುತ್ತೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಸೊ ಹಂಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟು ದಿವಸ ಯಾಕೆ vlog ಮಾಡಿಲ್ಲ ಅಂತಂದರೆ, ನಂದು ಟ್ರೈಪಾಡ್ದು ಫೋನ್ ಹೋಲ್ಡರ್ ಬ್ರೇಕ್ ಆಗಿತ್ತು. ನಮ್ಮ ಚಾರ್ವಿಕ್ ಏನೋ ಮಾಡಿಬಿಟ್ಟಿದ್ದಾನೆ ಅದನ್ನು, ಸೊ ಹಂಗಾಗಿ ಅದು ಮುರಿದೇ ಹೋಯಿತು. ಮತ್ತೆ ಸರಿ ಅಂತ ಹೇಳ್ಬಿಟ್ಟು ನಾನು ಬೇರೆ ಟ್ರೈಪಾಡ್ನ ಬುಕ್ ಮಾಡಿದ್ದೆ. ಜಸ್ಟ್ ಫೋನ್ ಹೋಲ್ಡರ್ ಮಾತ್ರ ಬುಕ್ ಮಾಡಿದಿದ್ರೆ ಸರಿ ಹೋಗ್ತಾಯಿತ್ತು. ಬಟ್ ಆದರೆ ಅದೇನಾಯಿತು ಅಂತಂದರೆ, ನಾನು ಅರ್ಜೆಂಟಲ್ಲಿ ನಾನು ನೋಡಲಿಲ್ಲ, ಸಿಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಹೊಸ ಟ್ರೈಪಾಡ್ನೇ ಬುಕ್ ಮಾಡಿಬಿಟ್ಟೆ. ಆ್ಯಂಡ್ ಇದನ್ನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತಂದರೆ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ಯಾ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಹಾಗೆ ಶೇರ್ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಸೊ ಅದು ಮತ್ತೆ ಬುಕ್ ಮಾಡಿದೆ. ಬುಕ್ ಮಾಡಿದ್ದಾದಮೇಲೆ ಅದು ಕೂಡ ಬಂತು, ಅದು ಡ್ಯಾಮೇಜ್ ಆಗಿತ್ತು. ಮತ್ತೆ ಅದನ್ನು ರಿಟರ್ನ್ ಮಾಡಿಬಿಟ್ಟು ಬೇರೆದು ಬುಕ್ ಮಾಡಿದ್ರೆ ಅದು ಕೂಡ ಡ್ಯಾಮೇಜ್ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಅಮೌಂಟ್ ರೀಫಂಡ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಮೆಸೇಜ್ ಮಾಡಿದೆ. ಸೊ ಅಮೌಂಟ್ ರೀಫಂಡ್ ಆಯಿತು ನನಗೆ. ಮತ್ತು ಈ ಟ್ರೈಪಾಡ್ ಅಲ್ಲದೆ ಬೇರೆ ಟ್ರೈಪಾಡ್ ತೊಗೊಂಡೆ ನಾನು. ಅಂದರೆ ಅದು ಸ್ವಲ್ಪ ಚೆನ್ನಾಗಿತ್ತು, ಮೇ ಬಿ ವಿಡಿಯೋ ಇನ್ನೂ ಚೆನ್ನಾಗಿ ಬರ್ಬೋದು ಅಂತ ಹೇಳ್ಬಿಟ್ಟು ತೊಗೊಂಡೆ. ಬಟ್ ಅದೇನಾಯಿತು ಅಂತಂದರೆ ಅದು ನಂಗೆ ಅಷ್ಟು ಯೂಸ್ ಆಗ್ತಾಯಿಲ್ಲ, ಫಸ್ಟ್ದೇ ಬೆಟರ್ ಅಂತ ಅನ್ನಿಸ್ತು ಅದಕ್ಕಿಂತ. ಸೊ ಹಂಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆ್ಯಂಡ್ ಚಿಕ್ಕು ಆಟ ಆಡ್ತಾ ಇದ್ದಾನೆ, ಚಾರ್ವಿಕ್ಕು ಆಚೆ ಆಟ ಆಡ್ತಾ ಇದ್ದಾನೆ. ಸೊ ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಇವಾಗ ಮೂರುವರೆ ಆಗಿದೆ ಟೈಮು. ಸೊ ಟ್ರೈಪಾಡ್ ಇಲ್ಲದೆ ಇರೋ ಕಾರಣ ನಾನು ಇಷ್ಟು ದಿವಸ vlog ಮಾಡೋದಕ್ಕಾಗಲಿಲ್ಲ. ಸೊ ಇನ್ನು ಮುಂದೆ ಡೈಲಿ ಆದಷ್ಟು ವ್ಲಾಗ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಚಿಕ್ಕಮ್ಮ ಹಾಯ್ ಮಾಡು. ಹಾಯ್ ಹಾಯ್, ನೀನು ಮಾಡು, ನೀನು ಮಾಡು ಮಗನೇ, ಹಾಯ್ ಮಾಡು. ಏ ಚಾರ್ವಿಕ್ ನೋಡಿ, ಹಾಯ್ ಮಾಡು.
ಚೀಕು ಮಲ್ಕೊಂಡಿದ್ದಾನೆ ಇವಾಗ. ಸೊ ನಮ್ಮ ಚಾರ್ವಿಕ್ ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ. ಏನು ಮಾಡ್ತಿರೋದು? ಹಾಂ, ಏನು ಮಾಡ್ತಾ ಇರೋದು?
ಏನಿಲ್ಲ, ಗೊತ್ತಿಲ್ಲ.
ನಮ್ಮ ಚಾರ್ವಿಕ್ ಅಂತೂ ಈ ನಡುವೆ ಮನೆಯಲ್ಲಿ ಇದ್ದು ಅಂತ ಅಂದರೆ ಸಿಕ್ಕಾಪಟ್ಟೆ ತೀಟೆ ಆಗ್ಬಿಟ್ಟಿದ್ದಾನೆ. ಅದು ಕೀಳೋದು ಇದು ಕೀಳೋದು, ಮನೆಯಲ್ಲಿ ನೋಡೋಕ್ಕೆ ಆಗ್ತಾ ಇಲ್ಲ, ಹಂಗೆ ಮಾಡಿರ್ತಾನೆ ಇವನು. ಸೊ ಈಗ ಸಂಜೆ ಆಗಿದೆ. ಕ್ಲೈಮೇಟ್ ಅಂತೂ ಈ ನಡುವೆ ಬೆಂಗಳೂರಲ್ಲಿ ತುಂಬ ಚೆನ್ನಾಗಿದೆ. ಮಳೆ ಬರುತ್ತೆ ಹೋಗುತ್ತೆ, ಒಂದೊಂದು ಸಲ ಬೆಳಿಗ್ಗೆನೇ ಮಳೆ ಬೀಳ್ತಾ ಇರುತ್ತೆ, ಮತ್ತು ಸಾಯಂಕಾಲ ಮಳೆ ಬೀಳ್ತಾ ಇರುತ್ತೆ. ಇವತ್ತು ಕೂಡ ಹಾಗೆ ಮೋಡ ಮುಚ್ಕೊಂಡಿದೆ. ಆ್ಯಂಡ್ ಇವಾಗ ಬಿಸಿ ಬಿಸಿಯಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆಲ್ರೆಡಿ ಬೀಳ್ತಾ ಇದೆ ಮನೆ ಮಳೆ. ಟೈಮ್ ನೋಡಿದ್ರೆ ನಾಲ್ಕು ಗಂಟೆ ಆಗೋಗ್ಬಿಡ್ತಾ ಇದೆ. ಸೊ ಇವಾಗ ಇನ್ನೇನು ಸ್ವಲ್ಪ ಹೊತ್ತಿಗೆ ಚೀಕು ಎದ್ಬಿಡ್ತಾನೆ. ಆ್ಯಂಡ್ ಸಪೋಟ ಸ್ವಲ್ಪ ಇದೆ, ಮತ್ತು ಆ್ಯಪಲ್ ಇದೆ, ಅದನ್ನೇ ಕಟ್ ಮಾಡ್ಕೊಂಡು ತಿಂದ್ಬಿಟ್ಟು ಇನ್ನು ನೈಟ್ಗೆ ಅವರು ಚಿಕನ್ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ. ಇವಾಗ ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಜಸ್ಟ್ ಬೆಳ್ಳುಳ್ಳಿ ಮತ್ತು ಏನೇನು ಬೇಕೋ ಅದನ್ನೆಲ್ಲ ಬಿಡಿಸಿಟ್ಕೊಂಡ್ಬಿಡ್ತೀನಿ. ಮತ್ತು ಕಷ್ಟ ಆಗ್ಬಿಡತ್ತೆ ಚೀಕು ಎದ್ದರೆ. ಸೊ ಆ್ಯಂಡ್ ಸೊ ಬನ್ನಿ, ಇವಾಗ ಸ್ವಲ್ಪ ಆಪಲ್ ಇದೆ ಮತ್ತು ಸಪೋಟ ಇದೆ, ಅದನ್ನು ತಿಂದ್ಬಿಟ್ಟು ಸ್ವಲ್ಪ ಶುಂಠಿ ಟೀ ಮಾಡ್ಕೊತೀನಿ. ಸೊ ಬನ್ನಿ. ಈ ಥರ ಟೈಮ್ ಸಿಕ್ಕಿದಾಗ ಏನಾದರೂ ತಿಂತಾನೆ ಇರ್ತೀನಿ. ಅಂದರೆ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಅಥವಾ ಬೇರೆ ಇನ್ನೇನಾದರೂ ಮಾಡ್ಕೊಂಡು ತಿನ್ನೋದಾಗಿರ್ಬೋದು. ಬರೀ ಊಟನೇ ತಿನ್ಕೊಂಡಿರೋದಕ್ಕಾಗಲ್ವಲ್ಲ. ಸೊ ಈ ಥರ ಚಾರ್ವಿಕ್ ಏನಾದರೂ ಇದ್ದಾಗ ಈ ಥರ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಕೊಟ್ಬಿಡ್ತೀನಿ. ಅವನು ತಿನ್ಕೊತಾನೆ, ಹಾಗೆ ನಾನು ಕೂಡ ಅವನ ಜೊತೆ ತಿನ್ಕೊಂಡ್ಬಿಡ್ತೀನಿ. ಇದು ಅಮ್ಮ ಹೂವು ತೊಗೊಂಬಂದಿದ್ದು ಅಮ್ಮ ಬಂದಾಗ. ಆಲ್ಮೋಸ್ಟ್ ಒನ್ ವೀಕ್ ಆಗ್ತಾ ಇದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ. ಬಟ್ ನನಗೆ ಮುಟ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ಟೈಮ್ ಇದೆ ಬಟ್ ಆದರೆ ಮಕ್ಕಳನ್ನ ಹಾಕ್ಕೊಂಡು ಎಲ್ಲಿ, ಸೊ ಹಂಗಾಗಿ ಮುಡ್ಕೊಂಡೇ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ನಾಳೆ ದೇವ್ರ ಪೂಜೆ ಮಾಡಬೇಕು. ಇವತ್ತೇ ತೊಳೆಯೋಣ ಅಂದ್ಕೊಂಡೆ ದೇವ್ರ ಸಾಮಾನೆಲ್ಲನೂ, ಬಟ್ ಆದರೆ ಅವರು ನಾನ್ ವೆಜ್ ತರ್ತಾರಲ್ವ, ಸೊ ಹಂಗಾಗಿ ಇವತ್ತು ತೊಳೆಯೋದು ಬೇಡ, ನಾಳೆ ಬೆಳಗ್ಗೆ ತೊಳ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಾನು ಬಾಕ್ಸಲ್ಲಿ ಕೂಡ ಹಾಕಿಟ್ಟಿರಲಿಲ್ಲ, ಬರೀ ನಾರ್ಮಲ್ ಕವರಲ್ಲಿ ಹಾಕಿಟ್ಟಿದ್ದು. ತುಂಬ ಚೆನ್ನಾಗಿದೆ. ಇವಾಗ ಸ್ವಲ್ಪ ಮಾತ್ರ ಅದು ಸ್ವಲ್ಪ ಬಾಡೋದಂಗಿದೆ, ಅದನ್ನು ಮಾತ್ರ ಮುರ್ಕೊಂಡು ಇದನ್ನೆಲ್ಲ ಎತ್ತಿಡ್ತೀನಿ. ನೋಡಿ, ಇದೊಂಥರ ಆಗ್ಬಿಟ್ಟಿದೆ. ಜಸ್ಟ್ ಇದನ್ನು ಮುರ್ಕೊತೀನಿ ಅಷ್ಟೇ.
ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಹೂವು ಮಾಡ್ಕೊಳ್ಳೋದು, ಚೆನ್ನಾಗಿರತ್ತೆ ಒಂಥರ. ಇನ್ನು ಈ ಥರ ಗಿಡಗಳನ್ನ ನೇಚರ್ನ ನೋಡ್ತಾ ಇದ್ದರೆ ಎಷ್ಟು ಕಷ್ಟ ಇದ್ರೂ ಮರ್ತೋಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಈ ಪ್ಲ್ಯಾಂಟ್ ನೋಡಿ, ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿದೆ ಅಂತ. ಮನೆ ಮುಂದೆ ಗಿಡ ಹಾಕಿತ್ತು, ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಂಗಾಗಿ ಅದನ್ನು ಕಟ್ ಮಾಡ್ಕೊಂಬಂದ್ಬಿಟ್ಟು ಈ ಥರ ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಟೀ ಮಾಡ್ಕೊತಾ ಇದ್ದೀನಿ. ನನಗೆ ಯಾಕೋ ಗೊತ್ತಿಲ್ಲ, ಈ ನಡುವೆ ಹೆಲ್ತ್ ತುಂಬ ಸ ಅಪ್ಸೆಟ್ ಆಗಿದೆ, ತುಂಬ ಸುಸ್ತಾಗ್ತಾ ಇದೆ ಆ್ಯಂಡ್ ಆ್ಯಕ್ಟಿವ್ ಆಗಿರೋಕ್ಕೆ ಆಗ್ತಾಯಿಲ್ಲ. ನನ್ನ ಬಾಡಿ ನನ್ನ ಬಾಡಿ ಸಪೋರ್ಟ್ ಮಾಡ್ತಾನೇ ಇಲ್ಲ. ಸೊ ನೋಡಬೇಕು. ಆ್ಯಂಡ್ ಮೇ ಬಿ ಫೀಡಿಂಗ್ ಮಾಡಿಸ್ತಾ ಇದ್ದೀನಿ ಅಂತ ಅನಿಸುತ್ತೆ. ಸೊ ಹಂಗಾಗಿ ಆಲ್ಮೋಸ್ಟ್ ಇವಾಗ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರುತ್ತೆ ನಮಗೆ. ಸೊ ಸ್ವಲ್ಪ ಕಾಮಾಗಿರೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಆಗ್ತಾನೇ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹಂಗಾಗಿ ನಡುವೆ ವ್ಲಾಗ್ಸ್ ಕೂಡ ರೆಗ್ಯುಲರಾಗಿ ಬರ್ತಾ ಇಲ್ಲ. ಅಂದರೆ ಟ್ರೈಪಾಡ್ ಬೇರೆ ಬೇರೆ ಬ್ರೇಕ್ ಆಗಿತ್ತಾ, ಸೊ ಆ ಬೇಜಾರಿಂದ ಸುಮ್ಮನೆ ಹಂಗೆ ಇದ್ದೋಗ್ಬಿಟ್ಟಿದ್ದೆ. ಆ್ಯಂಡ್ ಇವಾಗ ಶುಂಠಿ ಇರಲಿಲ್ಲ, ಸೊ ಹಂಗಾಗಿ ಏಲಕ್ಕಿನ ಹಾಕ್ಬಿಟ್ಟು ಒಂದು ಸ್ಟ್ರಾಂಗ್ ಟೀನ ಮಾಡ್ಕೊತಾ ಇದ್ದೀನಿ. ಈ ಥರ ಏನಾದರೂ ತುಂಬ ತಲೆನೋವು ಇದೆ ಆ್ಯಂಡ್ ಸ್ವಲ್ಪ ಏನೋ ಒಂಥರ ಅನ್ನಿಸ್ತಾ ಇದೆ ಅಂದಾಗ ಈ ಥರ ನನಗೆ ಟೀ ಅಂದರೆ ತುಂಬ ಜಾಸ್ತಿ ಇಷ್ಟ. ಅಂದರೆ ಕಾಫಿ ಅಷ್ಟು ಇಷ್ಟ ಆಗಲ್ಲ, ಟೀ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಹಂಗಾಗಿ ಟೀ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಚೀಕು ಕೂಡ ಎದ್ಬಿಟ್ಟ. ಏನ್ ಮಾಡ್ತಾ ಇದ್ದೀರಾ ನೀವು ಚಿಕ್ಕಮ್ಮ? ಏನು ಮಾಡ್ತಾ ಇದೀಯ ನೀನು ಚೀಕು ಬಂಗಾರಿ? ಏನು ಮಾಡ್ತಾ ಇದೀಯಾ? ಹೋಗೋಣ ಹೋಗೋಣ. ಅಯ್ಯೋ,
It helps the speaker lead his audience into the scene he describes by creating an imaginary picture, usually of something that moves.
ನೋಡಿ ಗಾಯ್ಸ್, ಇವನು ಎತ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಜೋರಾಗಿ ಅಳ್ತಾ ಇದ್ದಾನೆ ಗೊತ್ತಾ? ಚಿಕ್ಕುಮ ಚಿಕ್ಕುಮ ಹಾಯ್ ಮಾಡು ಚಿಕ್ಕು, ಹಾಯ್.
ಹಾಯ್ ಹಾಯ್ ಮಾಡು. ಅಲ್ಲಿ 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 ಚಿಕ್ಕು ಬಂಗಾರಿ. ಅವ್ರ ಅವ್ರ ಅಣ್ಣ ನೋಡ್ತಾ ಇದ್ದಾನೆ, ಅಣ್ಣ ಆಟ ಆಡ್ತಾ ಇದ್ದಾನೆ. ಸೊ ಹಂಗಾಗಿ ಅವನ್ನ ನೋಡ್ತಾ ಇದ್ದಾನೆ. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಹಾಯ್ ಮಾಡು. ಇಲ್ಲಿ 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 ಅಲ್ಲಿ ನೋಡು, ಅಲ್ಲಿ ನೋಡು ಚಿಕ್ಕಮ್ಮ. ಅಗು ಹಾಯ್ ಮಾಡು. ಹಾಯ್ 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 ಮಾಡು ಚಿಕ್ಕು ಚಿಕ್ಕಮ್ಮ.
Yeah, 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 yeah. Chiku, Chiku ಬಾ ಇಲ್ಲಿ ನೋಡು ಬಾ. Yes.
So then, why?
All through the town. Shh, shh, shh. Beep, beep, beep. Beep, beep, beep. The horn on the bus go. ಇನ್ನು ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು donne biryani ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಈ ಥರ. ನಾನಿಲ್ಲಿ ಏನೇನು ಬೇಕೋ ಅದನ್ನೆಲ್ಲ ಬಿಡಿಸಿಟ್ಕೊಂಡ್ಬಿಟ್ಟಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪನ್ನ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದಾದ ನಂತರ ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಲ್ಲಿ ಸ್ವಲ್ಪ ನೀರಿತ್ತು, ಸೊ ಹಂಗಾಗಿ ಅದು ಸಿಡ್ಕೊಂಡ್ಬಿಡ್ತು. ಇನ್ನು ಅದಾದಮೇಲೆ ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಂಗಾಗಿ ಒಂದು ಇಡೀ ಆಗೋಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿನ ಸೇರಿಸ್ಕೊಂಡು ಅದನ್ನೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇದನ್ನು ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈಗ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಸ್ವಲ್ಪ ಮೆಂತ್ಯ ಸೊಪ್ಪು, ಹಾಗೆ ಸ್ವಲ್ಪ ಆಗೋಷ್ಟು ಪುದೀನ, ಸ್ವಲ್ಪ ಕೊತ್ತಂಬರಿನ ಕೂಡ ಸೇರಿಸ್ಕೊಂಡು ಎಲ್ಲನೂ ಸಹ ಸಾಫ್ಟ್ ಆಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಕ್ಕೊಂಡ್ರೆ ಆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನೋಡಿ ಈಗ ಇದನ್ನೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ಸಾಫ್ಟಾಗಿ ಇದು ಫ್ರೈ ಆಗಿದೆ. ಈಗ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಬರ್ಬೇಕು. ಈಗ ನಾನಿಲ್ಲಿ ಒಂದು ಹಾಫ್ ಕೆ ಜಿ ಆಗೋಷ್ಟು ಚಿಕನ್ನ ತೊಗೊಂಡಿದ್ದೆ. ಚಿಕನ್ನ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಟ್ಕೊಂಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಆಗೋಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿನ ಕೂಡ ಸೇರಿಸ್ಕೊಂಡು ಅದಕ್ಕೆ ಒಂದು ಕಾಲು ಕಪ್ ಆಗೋಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಆ ಚಿಕನ್ನು ಸೊ ಸಪ್ಪೆ ಸಪ್ಪೆ ಅಂತ ಅನಿಸಲ್ಲ, ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಂಗಾಗಿ ಆ್ಯಂಡ್ ಇದನ್ನೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡ್ಬಿಟ್ಟೆ. ಈ ಥರ ಮಾಡಿ ಇಟ್ಕೊಂಡಿದ್ದಾದಮೇಲೆ ಈಗ ನಾವು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಮಸಾಲೆ ಜ ಮಸಾಲೆನ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಹಾಗೆ ಸ್ವಲ್ಪ ಕಾಳು ಮೆಣಸನ್ನ ಸೇರಿಸ್ಕೊಂಡು ಅದಕ್ಕೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಕೂಡ ಸೇರಿಸ್ಕೊಂಡು ನುಣ್ಣಗೆ ಈ ಥರ ಪೇಸ್ಟ್ ಮಾಡ್ಕೊಂಬರ್ಬೇಕು. ಈ ಥರ ಮಾಡ್ಕೊಂಬಂದಿದ್ದಾದಮೇಲೆ ಈಗ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಅಡುಗೆಗಾಗಿರಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಹೆಲ್ತ್ ವೈಸ್ ಅದು ಒಳ್ಳೇದಲ್ಲ, ಬಟ್ ಆದರೂ ಇನ್ನೇನು ಮಾಡೋದು, ಟೇಸ್ಟ್ ಬೇಕೇ ಬೇಕಲ್ವಾ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹೋಲ್ ಮಸಾಲಾಸ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಬಿರಿಯಾನಿಗೆ ಏನೇನು ಹಾಕ್ತೀವಿ ನಾವು ಮಸಾಲ ಅದನ್ನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ನಾನಿಲ್ಲಿ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಈರುಳ್ಳಿನ ಅದನ್ನು ಕೂಡ ಸೇರಿಸ್ಕೊಂಡು ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಟೊಮೊಟೊನ ಕೂಡ ಸೇರಿಸ್ಕೊಂಡು ಅದು ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡ್ತಾ ಇದ್ದೀನಿ. ಅದು ಯಾಕೆ ಅಂತಂದರೆ ಟೊಮೊಟೊ ಸ್ವಲ್ಪ ತುಂಬ ಸಾಫ್ಟಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ಮತ್ತೊಮ್ಮೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವೇನು ಮ್ಯಾರಿನೇಟ್ ಮಾಡಿಟ್ಕೊಂಡಿರ್ತೀವಿ ಚಿಕನ್ನು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದು ನೀರು ಬಿಡೋವರೆಗೂ ಚಿಕನ್ನ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದು ಹಂಗೆ ಡೈರೆಕ್ಟಾಗಿ ಹಾಕ್ಕೊಂಬಿಟ್ರೆ, ಅಂದರೆ ಟೊಮೊಟೊ ಹಾಕೋಕೆ ಮುಂಚೆನೇ ಹಾಕ್ಕೊಂಬಿಟ್ರೆ ಅದು ಒಂಥರ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾನು ಟೊಮೊಟೊ ಹಾಕಿದ್ದಾದಮೇಲೆ ಟೊಮೊಟೊ ಎಲ್ಲ ಒಂಥರ ಗ್ರೇವಿ ಥರ ಆಗಿರುತ್ತೆ ಅಲ್ವಾ, ಸೊ ಅದಾದಮೇಲೆ ಚಿಕನ್ ಹಾಕ್ಕೊಂಡ್ರೆ ಅದು ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡು ಆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ ಈಗ ಚೆನ್ನಾಗಿ ಅದು ನೀರು ಬಿಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಈಗ ಮತ್ತೊಮ್ಮೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಆಲ್ಮೋಸ್ಟು ನೀರೆಲ್ಲ ಬಿಟ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಚಿಕನ್ನು. ಈ ಹಂತದಲ್ಲಿ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಪೇಸ್ಟು ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಸಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಅದರಲ್ಲಿ ಮಸಾಲೆ ಇತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಆ ಮಸಾಲೆನ ಕೂಡ ಮಿಕ್ಸ್ ಮಾಡಿಕೊಂಡು ಈಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಈ ಹಂತದಲ್ಲೇ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಅದಕ್ಕೆ ಮಸಾಲಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಬಿರಿಯಾನಿ ಮಸಾಲ, ಅದೇ ಬಿರಿಯಾನಿ ಪೌಡರ್ ಇರುತ್ತೆ ಅಲ್ವಾ, ಅದನ್ನು ಸೇರಿಸ್ಕೊಂಡು, ಇದೇನು ಹೋಮ್ ಮೇಡ್ ಅಲ್ಲ, ನಾನು ಅಂಗಡಿಯಲ್ಲಿ ತರಿಸಿ ಮಾಡಿಸ್ ಹಾಕ್ಕೊಂಡಿರೋದು. ನಿಮಗೆ ಹೋಮ್ ಮೇಡ್ ಆದರೆ ಈ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಎಲ್ಲನೂ ಸೇರಿಸ್ಕೊಂಡು ಮತ್ತೊಮ್ಮೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಹಂಗಾಗಿ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಹಂಗೆ ಬಿಟ್ಬಿಡ್ತಾ ಇದ್ದೀನಿ. ಈಗ ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಣ್ಣೆ ಸಪ್ರೇಟು ಚಿಕನ್ ಸಪ್ರೇಟ್ ಆಗಿದೆ. ಸೊ ಇವಾಗ ಮತ್ತೊಮ್ಮೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಮಗೆ ನಾನಿಲ್ಲಿ ಬಿಸಿನೀರು ಯೂಸ್ ಮಾಡ್ತಾ ಇದ್ದೀನಿ. ಬಿಸಿನೀರು ಯೂಸ್ ಮಾಡಿಕೊಂಡ್ರೆ ರೈಸ್ ತುಂಬ ಚೆನ್ನಾಗಾಗುತ್ತೆ. ಈ ಹೋಟ್ಲಲ್ಲೆಲ್ಲ ಹೆಂಗೆ ಕೊಡ್ತಾರೆ ಸೊ ಆ ಥರ ಆಗುತ್ತೆ. ಸೊ ಹಂಗಾಗಿ ಬಿಸಿನೀರು ಅಂದರೆ ಎರಡು ಗ್ಲಾಸ್ಗೆ ನಾಲ್ಕು ಲೋಟ ಆಗುವಷ್ಟು ನೀರನ್ನ ತೊಗೊಂಡು ಅದನ್ನು ಹಾಕ್ಬಿಟ್ಟು ಅದು ನೀರು ಚೆನ್ನಾಗಿ ಕುದಿಯೋ ಹಂತದಲ್ಲಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಈ ಹಂತದಲ್ಲೇ ನಮಗೆ ಉಪ್ಪು ಖಾರ ಏನಾದರೂ ಇದ್ದರೆ ಅಡ್ಜಸ್ಟ್ ಮಾಡಿಕೊಂಡು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಗಲೇ ಹಾಕಿದ್ದೆ ನಾನು ಉಪ್ಪು ಸ್ವಲ್ಪ ಕಡಿಮೆ ಇತ್ತು. ಸೊ ಹಂಗಾಗಿ ಉಪ್ಪನ್ನ ಕೂಡ ಸೇರಿಸ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟಿದ್ದೆ. ನಾನಿಲ್ಲಿ ನಾರ್ಮಲ್ ಡೈರೆಕ್ಟ್ ಪಾತ್ರೆಯಲ್ಲಿ ಮಾಡ್ತಾ ಇರೋದು, ಕುಕ್ಕರಲ್ಲಿ ಏನೂ ಮಾಡ್ತಾಯಿಲ್ಲ. ಕುಕ್ಕರಲ್ಲಿ ಮಾಡಬೇಕು ಅಂತಂದರೆ ಸೇಮ್ ಪ್ರೊಸೀಜರ್ನ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಬೇಯ್ಕೊತಾ ಇದೆ ರೈಸು. ಈಗ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಆಗೋಷ್ಟು ಬೆಂದಿದೆ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಮಧ್ಯೆ ಮಧ್ಯೆ ಚೆಕ್ ಮಾಡ್ತಾ ಇರಬೇಕು. ಅಂದರೆ ಯಾವ ಥರ ನಮಗೆ ಗೊತ್ತಾಗತ್ತೆ ಅಲ್ವಾ ರೈಸ್ ಬೆಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ನೋಡಿ, ಈಗ ಕಂಪ್ಲೀಟ್ ಕುಕ್ ಆಗಿದೆ. ಸೊ ಇವಾಗ ಕಂಪ್ಲೀಟ್ ಅಂದರೆ ಅದೇ ಒಂದು ಸೆವೆಂಟಿ ಪರ್ಸೆಂಟ್ ಆಗೋಷ್ಟು ಕುಕ್ ಆಗಿದೆ. ಸೊ ನೀರು ಸ್ವಲ್ಪ ಕಡಿಮೆ ಹಾಕಿದ್ದೆ ನಾನು, ಹಾಗಾಗಿ ಇವಾಗ ಮತ್ತೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರ್ಲಿಂದ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ಟಿದ್ದೆ. ನೋಡಿ, ಈಗ ಕ ಕರೆಕ್ಟಾಗಿ ಸ್ವಲ್ಪ ಚೆನ್ನಾಗಿ ಬೆಂದಿದೆ ಅಕ್ಕಿ. ಇವಾಗ ಈ ಹಂತದಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ, ಇವಾಗ ನಾನು ಚೆಕ್ ಮಾಡಿ ನೋಡ್ಕೊತಾ ಇದ್ದೀನಿ, ಅಂದರೆ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆಯಾ ರೈಸು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇವಾಗ ಇನ್ನು ತರ್ಟಿ ಪರ್ಸೆಂಟ್ ಅಥವಾ ಟ್ವೆಂಟಿ ಪರ್ಸೆಂಟ್ ಬೇಯಬೇಕಲ್ವ. ಸೊ ಫಸ್ಟು ಕೆಳಗಡೆ ಒಂದು ತವಾನ ಇಟ್ಬಿಟ್ಟು, ಅಂದರೆ ಡೈರೆಕ್ಟಾಗಿ ಗ್ಯಾಸ್ ಫ್ಲೇಮ್ಗೆ ಕೊಟ್ಬಿಟ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ ಕೆಳಗಡೆ ಎಲ್ಲ ಸೀದೋಗ್ಬಿಡುತ್ತೆ. ಸೊ ಹಂಗಾಗಿ ಕೆಳಗಡೆ ತವಾ ಇಟ್ಬಿಟ್ಟು ಅದ್ರ ಮೇಲೆ ನಾವೇನು ಚಿಕನ್ ಬಿರಿಯಾನಿದು ಪಾತ್ರೆ ಇಟ್ಬಿಟ್ರೆ, ಸಿಮ್ಮಲ್ಲಿ ಇಟ್ಬಿಟ್ರೆ ಪರ್ಫೆಕ್ಟು ನಮಗೆ ಚಿಕನ್ ದೊನ್ನೆ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇನ್ನು ಅದಾದಮೇಲೆ ಟ್ರೈಪಾಡ್ದು ಈ ವಿಡಿಯೋದಲ್ಲೇ ಹೇಳ್ತೀನಿ ಅಂತ ಹೇಳಿದ್ದೆ. ಈ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. Thank you.